ಯಾರಿಗೆಲ್ಲ ಈ ವಿಡಿಯೋ ಉಪಯೋಗ ಆಗೋದಿಲ್ಲ ಅನಿಸುತ್ತೆ ಅವರು ಸ್ವೈಪ್ ಮಾಡಿ ಮುಂದೆ ಹೋಗೋ ಬದಲು ಈ ವಿಡಿಯೋ ಉಪಯೋಗ ಆಗುವವರಿಗೆ, ಅಂದರೆ ನಿಮ್ಮ ಸ್ನೇಹಿತರು ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗ್ತಾ ಇದ್ದಾರೆ ಅವರಿಗೆ ಖಂಡಿತ ಉಪಯೋಗ ಆಗುತ್ತೆ. ಸ್ವೈಪ್ ಮಾಡಿ ಮುಂದೆ ಹೋಗೋ ಬದಲು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮಿಸ್ ಮಾಡದೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಎಲ್ಲರೂ ಸರ್ಕಾರಿ ಉದ್ಯೋಗ ತಗೋಬೇಕು ಅಂತ ನಿಮ್ಮ ಸ್ನೇಹಿತರು ಆಸೆಯಲ್ಲಿರ್ತಾರೆ, ಅವರಿಗೆ ಒಂದು ಸಣ್ಣದಾದ ಸಹಾಯ ಆಗುತ್ತೆ ನಿಮ್ಮಿಂದ. ಹಾಗೂ ಈ ವಿಡಿಯೋದಿಂದ ಅವರಿಗೆ ಒಂದು ಕ್ವಶನ್ ಬಂದರೂ ಅವರು ನೆನೆಸ್ಕೊಳ್ತಾರೆ, ಈ ವಿಡಿಯೋ ಶೇರ್ ಮಾಡಿದರೆ ನನಗೆ ಈ ಕ್ವಶನ್ ಬಂದಿತ್ತು ಅಂತ. ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲಿಗೆ ಅಮೆರಿಕವು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೊರಬಂದ ನಂತರ ಮತ್ತೆ ಯಾವ ಸಂಸ್ಥೆಯನ್ನು ಹೊರಬರಲು ನಿರ್ಧರಿಸಿದೆ? ಆಪ್ಷನ್ ನೋಡಿ ಗೆಸ್ ಮಾಡಿ. ನಾನು ಹೈಲೈಟ್ ಏನು ಮಾಡೋದಿಲ್ಲ, ನೀವು ಗೆಸ್ ಮಾಡಿ. ನಾನು ಒಂದು 5 ಸೆಕೆಂಡ್ ಒಳಗೆ ನಾನು ಆನ್ಸರ್ ಮಾಡ್ತೀನಿ. ವಿಶ್ವಸಂಸ್ಥೆಯ ಮಾನವ ಹಕ್ಕು ಮಂಡಳಿಯಿಂದ ಅಮೆರಿಕವು ಹೊರಬರಲು ನಿರ್ಧರಿಸಿದೆ, ಸಹಿ ಕೂಡ ಆಗಿದೆ. ಮರಣೋತ್ತರವಾಗಿ ಚಮನ್ ಅರೋರಾರವರಿಗೆ 2024ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಯಾವ ಭಾಷಾ ವಿಭಾಗದಲ್ಲಿ ನೀಡಲಾಗಿದೆ? ಹಿಂದಿ, ಅಸ್ಸಾಮಿ, ಡೋಗ್ರಿ, ಮೈಥಿಲಿ. ಗೆಸ್ ಮಾಡಿ. Option C Dogri. Dogri ಭಾಷೆಗೆ ಚಮನ್ ಅರೋರಾರವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು 2024ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಇತ್ತೀಚೆಗೆ ಉಗಾಂಡ ದೇಶವು ಯಾವ ವೈರಸ್ ವಿರುದ್ಧ ವೈದ್ಯಕೀಯ ಪ್ರಯೋಗವನ್ನು ಪ್ರಾರಂಭ ಮಾಡಿದೆ? ಉಗಾಂಡ ದೇಶದಲ್ಲಿ ತುಂಬ ವೈರಸ್ ರೋಗಗಳು ಕಾಣಿಸ್ಕೊಳ್ತಲೇ ಇರ್ತದೆ. ಯಾವ ವೈರಸ್ ವಿರುದ್ಧ ವೈದ್ಯಕೀಯ ಪ್ರಯೋಗ ಪ್ರಾರಂಭ ಮಾಡಿದೆ? ಆಪ್ಷನ್ ಎ, ಬಿ, ಸಿ, ಡಿ ನೋಡಿ. ಆಪ್ಷನ್ ಎ ಎಬೋಲಾ ವೈರಸ್ ವಿರುದ್ಧ ವೈದ್ಯಕೀಯ ಪ್ರಯೋಗವನ್ನು ಪ್ರಾರಂಭ ಮಾಡಿದೆ. ಇತ್ತೀಚೆಗೆ ಯಾವ ದೇಶವು ಒಂಕೋಸೆರ್ಸಿಯಾಸಿಸ್ ಕಾಯಿಲೆಯನ್ನು ಅಧಿಕೃತವಾಗಿ ನಿರ್ಮೂಲನೆ ಮಾಡಿದ ಆಫ್ರಿಕನ್ ಪ್ರದೇಶದ ಮೊದಲ ದೇಶ ಆಗಿದೆ? ಆಪ್ಷನ್ ಎ, ಬಿ, ಸಿ, ಡಿ ನೋಡಿ ಗೆಸ್ ಮಾಡಿ. ಅದಕ್ಕಿಂತ ಮುಂಚೆ ನಾವು ಆ ಒಂಕೋಸೆರ್ಸಿಯಾಸಿಸ್ ರೋಗ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಈ ರೀತಿ ಮೈಗಳ ಮೇಲೆ ದದ್ದು ಆಗುತ್ತೆ ಮತ್ತು ಇದು ಕಣ್ಣಿಗೂ ಕೂಡ ತುಂಬ ಅಪಾಯಕಾರಿಯಾಗಿರುತ್ತೆ. ಇದು ಹೇಗೆ ಮನುಷ್ಯಗೆ ಹರಡುತ್ತೆ ಅಂದರೆ, ವೇಗವಾಗಿ ಹರಿಯುವ ನದಿಗಳು ಮತ್ತು ತೊರೆಗಳಲ್ಲಿ ಸಂತಾನೋತ್ಪತ್ತಿ ಮಾಡುವ ಸಿಮುಲಿಯಂ ಕುಲದ ಸೋಂಕಿತ ಕಪ್ಪು ನೊಣದ ಕಚ್ಚುವಿಕೆ ಮಾನವನಿಗೆ ಕಚ್ಚುತ್ತವಲ್ಲ, ಆ ಮೂಲಕ ಮಾನವನಿಗೆ ಹರಡುತ್ತೆ. ಇದು ಹರಡುವ ಮೂಲಕ ಶಾಶ್ವತವಾಗಿ ಕಣ್ಣನ್ನು ಕಳ್ಕೊಳ್ಳೋ ಚಾನ್ಸಸ್ ಕೂಡ ಹೆಚ್ಚಿರುತ್ತೆ. ಇದಕ್ಕೆ ಇನ್ನೊಂದು ಹೆಸರಂದರೆ ನದಿ ಕುರುಡುತನ, ರಿವರ್ ಬ್ಲೈಂಡ್ನೆಸ್ ಅಂತ ಕರೀತಾರೆ. ಅದಕ್ಕೆ ಅಂಕೋಸೆರ್ಸಿಯಾಸಿಸ್ ಏನಿದೆ ಈ ರೋಗಕ್ಕೆ ನದಿ ಕುರುಡುತನ ಅಂತಲೂ ಕರೀತಾರೆ. ಇದು ಏನಂದರೆ ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ. ಇದು ಸಾಂಕ್ರಾಮಿಕ ರೋಗ ಅಲ್ಲ, ಇದು ಪರಾವಲಂಬಿ ಕಾಯಿಲೆ ಅಂತ ಕರೀತಾರೆ. ಅದಕ್ಕೆ ಒಂದು ಪರಾವಲಂಬಿಯಿಂದ ಹರಡೋದ್ರಿಂದ ಪರಾವಲಂಬಿ ಕಾಯಿಲೆ ಅಂತಾರೆ. ಇದು ಸಾಂಕ್ರಾಮಿಕವಲ್ಲ, ಯಾರು ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ. ಈಗ ಒಬ್ರಿಗೆ ಇರುತ್ತೆ ರೋಗ, ಅವ್ರ ಹತ್ರ ನಾವು ಕೂರೋದ್ರಿಂದ ಮುಟ್ಟೋದ್ರಿಂದ ರೋಗ ಹರಡೋದಿಲ್ಲ. ಈಗ ನೋಡೋಣ ಯಾವ ದೇಶ ಅಂದರೆ ನೈಜರ್. ಆಪ್ಷನ್ ಸಿ ನೈಜರ್ ದೇಶ ನಿರ್ಮೂಲನೆ ಮಾಡಿದೆ. ಮುಂದೆ ನೋಡೋಣ. ಇತ್ತೀಚೆಗೆ ಗುಜರಾತ್ ಸರ್ಕಾರವು ರಂಜನಾ ದೇಸಾಯಿ ಸಮಿತಿಯನ್ನು ನೇಮಿಸಿದೆ. ಈ ಸಮಿತಿಯು ಯಾವುದಕ್ಕೆ ಸಂಬಂಧಿಸಿದೆ? Option A Godhra, B UCC, C NCC, D GST. Option B UCC.
ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡುವ ಒಂದು ದೃಷ್ಟಿಯಿಂದ ರಂಜನಾ ದೇಸಾಯಿ ಸಮಿತಿಯನ್ನು ನೇಮಿಸಿದೆ. ಮಧ್ಯಪ್ರದೇಶದ ಬಂದವಾಗಡ ಹುಲಿ ಸಂರಕ್ಷಿತ ಪ್ರದೇಶದ ಪ್ರಸಿದ್ಧ ಹುಲಿ ಮರಣ ಹೊಂದಿದೆ. ಅದರ ಹೆಸರು ಏನು? A, B, C, D option ನೋಡಿ ಗೆಸ್ ಮಾಡಿ. ಇದು ಆಪ್ಷನ್ ಬಿ ಛೋಟಾ ಭೀಮ. ಛೋಟಾ ಭೀಮ್ ಅಂತ ಹೇಳ್ಬಿಟ್ಟು ಈ ಹುಲಿ ಹೆಸರು. ಬಂದವಗಡ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಮರಣ ಹೊಂದಿದೆ. ಮುಂದೆ ನೋಡೋಣ, ಮುಂದಿನ ಕ್ವಶನ್ ನೋಡೋಣ. ಫೋರ್ಬ್ಸ್ ಮ್ಯಾಗಝಿನ್ 2025ರ ವರದಿ ಪ್ರಕಾರ ಬಲಿಷ್ಠ ರಾಷ್ಟ್ರಗಳ ಪಟ್ಟಿಯಲ್ಲಿ ಅಮೆರಿಕ, ಚೀನಾ, ರಷ್ಯಾ ಮೊದಲ ಮೂರು ಸ್ಥಾನ ಪಡೆದರೆ ಭಾರತದ ಸ್ಥಾನ ಯಾವುದು? Option A 4, option B 5, option C 11, option D 12. ಸರಿಯಾದ ಉತ್ತರ ಆಪ್ಷನ್ ಡಿ 12. 12ನೇ ಸ್ಥಾನವನ್ನು ಬಲಿಷ್ಠ ರಾಷ್ಟ್ರ ಪಟ್ಟಿಯಲ್ಲಿ ಭಾರತ ಪಡೆದಿದೆ. ಆರ್ ಪ್ರಜ್ಞಾನಂದ್ರವರು Tata Steel Masters chess tourney champion ಆಗಿದ್ದಾರೆ. ಇವರು ಯಾರನ್ನು ಸೋಲಿಸಿ ಚಾಂಪಿಯನ್ ಆದರು? Option A Gukesh, option B Vishwanath, option C Carlsen, option D Magnusson. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಡಿ ಗುಕೇಶ್. 2025ರ ವರ್ಷವನ್ನು ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಎಂದು ಯಾವುದು ಘೋಷಿಸಿದೆ? ಆಪ್ಷನ್ ಎ, ಬಿ, ಸಿ, D ನೋಡಿ ಗೆಸ್ ಮಾಡಿ. ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವಸಂಸ್ಥೆ. ಬೆಲ್ಜಿಯಂನ ನೂತನ ಪ್ರಧಾನಿಯಾಗಿ ಬಾರ್ಟ್ ಡಿ ವೆವರ್ ಆಯ್ಕೆಯಾಗಿದ್ದಾರೆ. ಇವರು ಯಾವ ಅಲಿಯನ್ಸ್ನ ನಾಯಕರಾಗಿದ್ದರು? ಆಪ್ಷನ್ ಎ, ಬಿ, ಸಿ, D ನೋಡಿ ಗೆಸ್ ಮಾಡಿ. ಉತ್ತರ ಎ ನ್ಯೂ ಫ್ಲೆಮಿಷ್. ನ್ಯೂ ಫ್ಲೆಮಿಷ್ ಅಲಯನ್ಸ್ನ ನಾಯಕ ಬಾರ್ಟ್ ಡಿ ವೆವರ್ ಆಗಿದ್ದರು. ಬೆಲ್ಜಿಯಂನ ನೂತನ ಪ್ರಧಾನಿ ಆಗಿದ್ದಾರೆ ಇವಾಗ. ಇತ್ತೀಚೆಗೆ ಕೇರಳದಲ್ಲಿ ದೇಹದ ಮೇಲಿನ ವಸ್ತ್ರವನ್ನು ತೆಗೆಯುವ ಪದ್ಧತಿಯನ್ನು ಹೊಂದಿದ ಪದ್ಧತಿಯನ್ನು ಕೈಬಿಡಲಾಗಿದೆ. ಯಾವ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಈ ಪದ್ಧತಿ ಕೈಬಿಡಲಾಗಿದೆ? ಇದು ಚರೈ ಶ್ರೀ ಗೌರೀಶ್ವರ ದೇವಸ್ಥಾನದಲ್ಲಿ ಏನು ದೇಹದ ಮೇಲಿನ ಬಟ್ಟೆ ತೆಗೆದು ದೇವರ ದರ್ಶನ ಮಾಡ್ಕೊಂಡ್ಬರ್ಬೇಕು ಪುರುಷರು ಅಂತ ಇತ್ತು, ಆ ಪದ್ಧತಿನ ಕೈ ಬಿಡಲಾಗಿದೆ. ಇದೇ ರೀತಿ ಕರ್ನಾಟಕದಲ್ಲೂ ಧರ್ಮಸ್ಥಳ ಇದೆ, ಸುಬ್ರಹ್ಮಣ್ಯ ಇದೆ. ಅಲ್ಲೆಲ್ಲ ನಾವು ಹೋದಾಗ ಪುರುಷರೇನು ತಮ್ಮ ಮೈ ಮೇಲಿನ ಅಂಗಿಯನ್ನು ತೆಗೆದು ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಈ ಪದ್ಧತಿ ಇತ್ತು. ಇದನ್ನು ಈಗ ಕೇರಳದಲ್ಲಿ ನಿಷೇಧ ಮಾಡಿದ್ದಾರೆ. ರೈಲ್ವೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಒಂದೇ ವೇದಿಕೆಯಲ್ಲಿ ಎಲ್ಲ ಸೇವೆಗಳನ್ನು ಒದಗಿಸಲು ಒಂದು ಅಪ್ಲಿಕೇಶನನ್ನು ಅನಾವರಣಗೊಳಿಸಲಾಗಿದೆ. ಹಾಗಾದರೆ ಆ ಅಪ್ಲಿಕೇಶನ್ ಯಾವುದು? ನೋಡಿ ಗೆಸ್ ಮಾಡಿ. ಇದು ಆಪ್ಷನ್ ಬಿ ಸ್ವರೈಲ್. ಸ್ವರೈಲ ಅಲ್ಲ, ಸ್ವರೈಲ್. ಸ್ವರೈಲ್ ಅಪ್ಲಿಕೇಶನ್ ಇದಕ್ಕೆ ಸಂಬಂಧಿಸಿದೆ, ಒಂದೇ ವೇದಿಕೆಯಲ್ಲಿ ಎಲ್ಲ ಸೇವೆ ಒದಗಿಸಲು. ಥೆಗೋ ಗೇಲೆ ಎಂಬ ಕಪ್ಪು ಮಹಿಳೆ ಮೊದಲ ಬಾರಿಗೆ ಲಾಸ್ ವೆಗಸ್ನಲ್ಲಿ ನಡೆದ ಯಾವ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಗಳಿಸಿದ್ದಾರೆ? ನೋಡಿ, ತೆಗೋ ಗೇಲೆ ಅಂತೇಳಿ ಆ ಫೋಟೋದಲ್ಲಿ ಕಾಣ್ತಾ ಇದೆ ನೋಡಿ, ತೆಗೋ ಗೇಲೆ ಇವರೇನೆ. ಇವರು ಮಿಸ್ಸಸ್ ವರ್ಲ್ಡ್ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಗಳಿಸಿದ್ದಾರೆ ಮೊದಲ ಬಾರಿಗೆ. ಮೊದಲ ಕಪ್ಪು ಮಹಿಳೆ ಕೂಡ ಇವರು, ಮಿಸ್ಸಸ್ ವರ್ಲ್ಡ್.
2024-25ನೇ ಸಾಲಿನಲ್ಲಿ ನಡೆದ ಹಾಕಿ ಫೈನಲ್ನಲ್ಲಿ ಬೆಂಗಾಲ್ ಟೈಗರ್ಸ್ ತಂಡವು ಆರನೇ ಪುರುಷರ ಹಾಕಿ ಇಂಡಿಯಾ ಲೀಗ್ನಲ್ಲಿ ಜಯಗಳಿಸಿದೆ. ಫೈನಲ್ ಪಂದ್ಯವು ಒಡಿಶಾದ ಬಿರ್ಸಾ ಮುಂಡಾ ಹಾಕಿ ಕ್ರೀಡಾಂಗಣದಲ್ಲಿ, ಬಿರ್ಸಾ ಮುಂಡಾ ಹಾಕಿ ಕ್ರೀಡಾಂಗಣ ಒರಿಸ್ಸಾದ ರೋರ್ಕೆಲಾದಲ್ಲಿ. ಅಂದರೆ ಯಾವ ತಂಡದ ವಿರುದ್ಧ ಬೆಂಗಾಲ್ ಟೈಗರ್ಸ್ ತಂಡವು ಗೆದ್ದಿದೆ? ಇದಕ್ಕೆ ಆಪ್ಷನ್ ಎ ಆನ್ಸರು, ಹೈದರಾಬಾದ್ ತಂಡದ ವಿರುದ್ಧ ಗೆದ್ದಿದೆ. ಅನ್ಯೋನ್ಯತೆಯಿಂದ ಒಂದುಗೂಡುವ ಎಂಬುದು ಫೆಬ್ರವರಿ 4ರ ಯಾವ ದಿನದ ಥೀಮ್ ಆಗಿದೆ? ನಿಮಗೆ ಫೆಬ್ರವರಿ 4 ಯಾವ ದಿನ ಅಂತ ಗೊತ್ತಿದ್ದರೆ ಡೈರೆಕ್ಟಾಗಿ ನಿಮಗೆ ಆನ್ಸರ್ ಗೊತ್ತಾಗ್ಬಿಡುತ್ತೆ. ಆಪ್ಷನ್ ಯಾವುದು ನೋಡಿ. ಆಪ್ಷನ್ ಎ, ವಿಶ್ವ ಕ್ಯಾನ್ಸರ್ ದಿನದ ಥೀಮು ಅನ್ಯೋನ್ಯತೆಯಿಂದ ಒಂದುಗೂಡುವ. ವಿಶ್ವ ಕ್ಯಾನ್ಸರ್ ದಿನ ಫೆಬ್ರವರಿ 4. VT Lalitha Nayak ರವರಿಗೆ ಪ್ರಸಕ್ತ ವರ್ಷದ ಯಾವ ಪ್ರಶಸ್ತಿಯು ದೊರಕಿದೆ? ಸೇವಾಲಾಲ್, ಗುರುಬಸವ, ಬಸವಶ್ರೀ, ಸದ್ಗುಣಶ್ರೀ. VT Lalitha Nayak ರವರು ಇವರು ಮಹಿಳಾ ಸಾಹಿತಿಯಾಗಿದ್ದಾರೆ ಮತ್ತು ಸೇವಾಲಾಲ್ ಪ್ರಶಸ್ತಿ ಇವರಿಗೆ ದೊರೆತಿದೆ. ಸೇವಾಲಾಲ್ ಯಾರಪ್ಪ ಅಂದರೆ ಬಂಜಾರ ಸಮುದಾಯದ ಒಬ್ಬರು. ಬಂಜಾರ ಸಮುದಾಯವನ್ನು ದೇವರು ಅಂತ ಪೂಜೆ ಮಾಡ್ತಾರೆ ಇವರು. ಸರ್ವೋದಯ ದಿನ ಎಂದು ಆಚರಣೆ ಮಾಡಲಾಗುತ್ತದೆ? ಸರ್ವೋದಯ ದಿನವನ್ನು ಜನವರಿ 30ರಂದು ಆಚರಣೆ ಮಾಡಲಾಗುತ್ತದೆ. ಹುತಾತ್ಮರ ದಿನ ಅಥವಾ ಸರ್ವೋದಯ ದಿನ ಜನವರಿ 30. ಜನವರಿ 30 ಯಾಕೆ ಸರ್ವೋದಯ ದಿನ ಅಥವಾ ಹುತಾತ್ಮರ ದಿನ ಅಂತ ಆಚರಣೆ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಮುಂದಿನ ಕ್ವಶನ್ ನೋಡೋಣ. ಮಾಲಿ, ಬುರ್ಕಿನೋಫಾಸ್, ನೈಜರ್ ಈ ರಾಷ್ಟ್ರಗಳು ಯಾವ ಸಮುದಾಯದಿಂದ ಹೊರಕ್ಕೆ ಬರಲು ಹೊರಬಂದ ಕಾರಣಕ್ಕೆ ಸುದ್ದಿಯಲ್ಲಿವೆ? ಯಾವ ಒಂದು ಸಮುದಾಯದಿಂದ ಅಂದರೆ ಇಕೋವಾಸ್, ECOWAS ಇದೆಯಲ್ಲ ಅದು. ಅಬುಜಾ, ನೈಜೀರಿಯಾದಲ್ಲಿ ಕೇಂದ್ರ ಕಚೇರಿ ಹೊಂದಿದೆ, ಅಬುಜಾದಲ್ಲಿ ಇದೆ. ಇದರ full form, ECOWAS full form comment ಮಾಡಿ. ಗುನೇರಿ ಗ್ರಾಮ ಯಾವ ರಾಜ್ಯದಲ್ಲಿ ಇದೆ? ಗುನೇರಿ ಗ್ರಾಮ ಇರುವುದು ಆಪ್ಷನ್ ಎ, ಗುಜರಾತ್ ರಾಜ್ಯದಲ್ಲಿ ಗುನೇರಿ ಗ್ರಾಮ ಇದೆ. ಯಾಕೆ ಸುದ್ದಿಲಿದೆ ಅಂದರೆ ಗುಜರಾತ್ ಈ ಗ್ರಾಮದಲ್ಲಿ ಏನು ಮ್ಯಾಂಗ್ರೋವ್, ಒಳನಾಡಿನ ಮ್ಯಾಂಗ್ರೋವ್ ಇದೆ, ಮ್ಯಾಂಗ್ರೋವ್ ಕಾಡು ಅಂತೀವಲ್ಲ ನಾವು, ಅದಿದೆ. ಅದನ್ನು ಜೀವ ವೈವಿಧ್ಯ ಪರಂಪರೆ ತಾಣ ಅಂತ ಘೋಷಣೆ ಮಾಡಿದೆ. ಮೊದಲ ಗುಜರಾತ್ನ ಮ್ಯಾಂಗ್ರೋವ್ ಜೀವ ವೈವಿಧ್ಯ ಪರಂಪರೆ ತಾಣ ಆಗಿದೆ. ಮಹಾರಾಷ್ಟ್ರದಲ್ಲಿ ಕೃತಕ ಬುದ್ಧಿಮತ್ತೆಯ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲಾಗುತ್ತಿದೆ. ಇದು ಭಾರತದ ಎಷ್ಟನೇ ಕೃತಕ ಬುದ್ಧಿಮತ್ತೆ ವಿಶ್ವವಿದ್ಯಾನಿಲಯ ಆಗಿದೆ? ಆಪ್ಷನ್ ನೋಡಿ, ABCD ನೋಡಿ, ಯಾವ್ದಾರು ಒಂದು ಗೆಸ್ ಮಾಡಿ. ಇದಕ್ಕೆ ಆಪ್ಷನ್ ಎ, ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ವಿಶ್ವವಿದ್ಯಾನಿಲಯ ಆಗಿದೆ. ಗುಜರಾತ್ನಲ್ಲಿ ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲಾಗುತ್ತಿದೆ. ಇತ್ತೀಚೆಗೆ ಗ್ರಾಮಿ ಪ್ರಶಸ್ತಿ 2025ನ್ನು 2007ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತೆ, ಪೆಪ್ಸಿಕೋ ಕಂಪನಿಯ ಪ್ರಸ್ತುತ ಅಧ್ಯಕ್ಷೆ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇಂದಿರಾ ನೂಯಿರವರ ಸಹೋದರಿಗೆ ನೀಡಿದ್ದಾರೆ, ಪಡೆದಿದ್ದಾರೆ. ಇಂದಿರಾ ಸಹೋದರಿ ಪಡೆದಿದ್ದಾರೆ. ಅವರು ಯಾರು? ಆಪ್ಷನ್ ನೋಡಿ. ಅನುಪಮ ನೂಯಿ, ಚಂದ್ರಿಕಾ ನೂಯಿ, ಚಂದ್ರಿಕಾ ತಾಂಡನ, ಇಂದಿರಾ.
Option C Chandrika Tandon. Chandrika Tandon ರವರು ಇಂದಿರಾ ನೂಯಿ ಅವರ ಸಹೋದರಿಯಾಗಿದ್ದಾರೆ. ನೋಡಿ, ಈ ಕ್ವಶನಲ್ಲಿ ನಾನು ಕ್ವಶನ್ ಯಾವ ರೀತಿ ತಗೊಂಡಿದ್ದೀನಿ ಅಂದರೆ ನಿಮಗೆ ಒಂದು ಕ್ವಶನಲ್ಲಿ ತುಂಬ ಮಾಹಿತಿ ಸಿಗಬೇಕು. ಸುಮ್ಮನೆ ನಾವು ಒಂದು ಲೈನ್ ಕ್ವಶನ್ ತೊಗೊಂಡು ಮಾಡೋಕ್ಕಾಗೋದಿಲ್ಲ. ನನ್ನ ಪ್ರತಿಯೊಂದು ಕ್ವಶನ್ ನೋಡಿ, ಬರೀ ಒಂದೇ ಆನ್ಸರ್ ನಿಮಗೆ ಸಿಗೋದಿಲ್ಲ. ಅದು ಎರಡು ಮೂರು ಏನು ಎರಡು ಮೂರು ಉತ್ತರ ಇರ್ತದೆ ಒಂದು ಕ್ವಶನಲ್ಲಿ. ಅದು ಆ ಥರ ನಾನು ತೊಗೊಂಡಿದ್ದೀನಿ, ಉಪಯೋಗ ಆಗಬೇಕು ಅಂತ. ಸುಮ್ಮನೆ ಈಗ ಉದಾಹರಣೆಗೆ ಕರ್ನಾಟಕದ ರಾಜಧಾನಿ ಯಾವುದು ಹಂಗೆ ಕೇಳಬಾರ್ದು ಅಲ್ವಾ? ಅದು ಸುಮ್ಮನೆ ಏನೋ ವೀಡಿಯೋ ಮಾಡಬೇಕು ಅಂತ ಮಾಡೋದಲ್ಲ. ಒಂದು ವೀಡಿಯೋ ಮಾಡಿದರೆ ಅದು ನೀವು ಎಷ್ಟು ಜನ ನೋಡ್ತಿರೋ, 5 ಜನ ನೋಡ್ತಿರೋ, ಒಬ್ಬರೇ ನೋಡ್ತಿರೋ, ಅದು ಉಪಯೋಗ ಆಗಬೇಕು. ಆ ಕಾರಣದಿಂದ ಈ ರೀತಿ ನಾನು ತಗೊಳ್ತಾ ಇದ್ದೀನಿ. ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದ ಅಂಡರ್-19 T20 ಮಹಿಳಾ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ದೇಶವು ಯಾವ ದೇಶದ ವಿರುದ್ಧ ಗೆದ್ದು ವಿಶ್ವಕಪ್ ತನ್ನದಾಗಿಸಿಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ವಿರುದ್ಧ ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದ ಈ ಫೈನಲ್ ಪಂದ್ಯದಲ್ಲಿ ಭಾರತವು ದಕ್ಷಿಣ ಆಫ್ರಿಕಾವನ್ನು ಸೋಲಿಸುವ ಮೂಲಕ ಚಾಂಪಿಯನ್ ಆಗಿದೆ. ಪ್ರತಿ ವರ್ಷ ಫೆಬ್ರವರಿ 2ರಂದು ವಿಶ್ವ ಜೌಗು ದಿನ, ಜೋಗು ಆಗಿದೆ ಅದು, ಜೌಗು ಪ್ರದೇಶ ದಿನ ಆಚರಣೆ ಮಾಡಲಾಗುತ್ತಿದೆ. ಪ್ರಸ್ತುತ ಭಾರತದಲ್ಲಿ ಎಷ್ಟು ಜೌಗು ತಾಣಗಳಿವೆ? Option A 87, option B 88, option C 89, option D 80. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 89. ಒಟ್ಟು 89, 89 ಇದೆ. 2025 ಯಾವ ಪ್ರಶಸ್ತಿಗೆ ಗುರು ಚನ್ನಬಸಪ್ಪರವರಿಗೆ ದೊರಕಿದೆ? ಅಂದರೆ ಯಾವ ಪ್ರಶಸ್ತಿ ಗುರು ಚನ್ನಬಸಪ್ಪರವರಿಗೆ ದೊರೆತಿದೆ? ಗುರು ಬಸವ, ಗುರುಶರಣ, ಗುರು ಗೋವಿಂದ ಬಸವ ಪುರಸ್ಕಾರ. ಇದಕ್ಕೆ ಯಾವುದು ಅಂದರೆ ಆಪ್ಷನ್ ಎ ಗುರು ಬಸವ ಪುರಸ್ಕಾರ ಗುರು ಚನ್ನಬಸಪ್ಪರವರಿಗೆ ದೊರಕಿದೆ. ಗುರು ಗೋರು ನೆನಪಿಟ್ಕೊಳ್ಳಿ. ಗುನೇರಿ ಗ್ರಾಮ ಯಾವ ರಾಜ್ಯದಲ್ಲಿ ಇದೆ? ಗುನೇರಿ ಗ್ರಾಮ ಇರುವುದು ಗುಜರಾತ್ ರಾಜ್ಯದಲ್ಲಿ. ಇದು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ, ಎರಡೆರಡು ಸಲ ರಿಪೀಟ್ ಆಗಿದೆ. ಮುಂದೆ ಹೋಗೋಣ. ಆಂಧ್ರ ಪ್ರದೇಶದ ಊಟಿ ಎಂದೇ ಹೆಸರುವಾಸಿಯಾದ ಅರಕು ಕಣಿವೆಯಲ್ಲಿ ಚಾಲಿ ಎಂಬ ಉತ್ಸವವನ್ನು ಯಾವ ಶೀರ್ಷಿಕೆಯಡಿ ನಡೆಸಲಾಗುತ್ತಿದೆ? ಆಪ್ಷನ್ ನೋಡಿ, ಅರಕು, ಚಾಲಿ, ಆಂಧ್ರದ ಊಟಿ, ಬನ್ನಿ. ಇದಕ್ಕೆ ಏನಂತ ನಡೆಸ್ತಾ ಇದ್ದಾರೆ ಗೆಸ್ ಮಾಡಿ. ಚಾಲಿ ಎಂಬ ಶೀರ್ಷಿಕೆಯಡಿ ಈ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಕ್ವಶನ್ ನೋಡೋಣ. ಚೀನಾದ ಹಾರ್ಬಿನ್ನಲ್ಲಿ ಎಷ್ಟನೇ ಏಷ್ಯನ್ ವಿಂಟರ್ ಗೇಮ್ಸ್ ನಡೆಯುತ್ತಿದೆ? ಚೀನಾದ ಹಾರ್ಬಿನ್ನಲ್ಲಿ ನೋಡಿ, ಆಪ್ಷನ್ ನೋಡಿ ಗೆಸ್ ಮಾಡಿ. ಆಪ್ಷನ್ ಎ ಉತ್ತರ 9ನೇ ಏಷ್ಯನ್ ವಿಂಟರ್ ಗೇಮ್. ಆತಿಥೇಯ ರಾಷ್ಟ್ರ ಚೀನಾ ಆಗಿದೆ. ಚೀನಾದ ಹಾರ್ಬಿನ್ನಲ್ಲಿ ನಡೆಯುತ್ತಿದೆ. ಮತ್ತೆ ಇದು ರಿಪೀಟ್ ಆಗಿದೆ, ಮುಂದೆ ಹೋಗೋಣ. ಟ್ರಕ್ಸ್ ಚಾಲಕರ ಆರೋಗ್ಯ ಮತ್ತು ಸುರಕ್ಷತೆಗಾಗಿ IIT ದೆಹಲಿಯು ಇತ್ತೀಚೆಗೆ ಯಾವ ಯೋಜನೆಯನ್ನು ಜಾರಿಗೆ ತಂದಿದೆ? ಅಭಯ್ ಯೋಜನೆ, ನಿರ್ಭಯ್ ಯೋಜನೆ, ಚಾಲನಾ ಯೋಜನೆ, ಸುರಕ್ಷಾ ಯೋಜನೆ. ಇದಕ್ಕೆ ಉತ್ತರ option A project Abhay. Abhay ಯೋಜನೆಯನ್ನು ದೆಹಲಿ ಇತ್ತೀಚೆಗೆ ಜಾರಿಗೆ ತಂದಿದೆ. ಮುಂದಿನ ಕ್ವಶನ್ ನೋಡೋಣ.
ಇತ್ತೀಚೆಗೆ ಒಡಿಸ್ಸಾ ಸರ್ಕಾರವು ಮಹಿಳಾ ಕೇಂದ್ರಿತ ಯೋಜನೆಯನ್ನು ಸಂಬಲ್ಪುರ ಮೂಲಕ ಜಾರಿಗೆ ತಂದಿದೆ. ಈ ಯೋಜನೆ ಯಾವುದು? ಸುಭದ್ರಾ, ಕೌಶಲ್ಯ, ಕುಂತಿ, ದ್ರೌಪದಿ. ಇದು ಸುಭದ್ರಾ ಯೋಜನೆ ಆಗಿದೆ. ಸುಭದ್ರಾ ಯೋಜನೆ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕಂದರೆ ಸುಭದ್ರಾ ಯೋಜನೆ ತುಂಬ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಮಹಿಳೆಯರ ಸಬಲೀಕರಣಕ್ಕಾಗಿ ಏನೇನು ಯಾವ್ಯಾವ ರಾಜ್ಯದಲ್ಲಿ ಒಂದು ಕಾರ್ಯಕ್ರಮ ಯೋಜನೆಗಳನ್ನ ರೂಪಿಸ್ತಾರೆ, ಅವು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈಗ PSI SA ಇರುತ್ತೆ, ಅಲ್ಲಿ ಫಸ್ಟ್ ಪೇಪರಲ್ಲಿ ನಿಮಗೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಕ್ವಶನ್ ಇತ್ತು ಅಂದರೆ ಈ ಯೋಜನೆಗಳೆಲ್ಲ ಅಲ್ಲಿಗೆ ಉಪಯೋಗಕ್ಕೆ ಬರುತ್ತೆ. ಚೆನ್ನಾಗಿ ನೋಡಿ, ಸರ್ಚ್ ಮಾಡ್ಕೊಳ್ಳಿ. ಯೋಜನೆಗಳ ಬಗ್ಗೆ ನಿಮಗೇನಾದರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಈ ವಿಡಿಯೋ ಮಾಡಿ ಹಾಕ್ತೀನಿ. ಶುಭಂ ಶುಕ್ಲ ನಾಸಾದ ಯಾವ ಮಿಷನ್ಗೆ ಪೈಲಟ್ ಆಗಿ ಆಯ್ಕೆಯಾಗಿದ್ದಾರೆ? ಶುಭಂ ಶುಕ್ಲಾ ಇವರು ಯಾವ ಮಿಷನ್ಗೆ, ನಾಸಾದ ಮಿಷನ್ಗೆ ಪೈಲಟ್ ಆಗಿದ್ದಾರೆ ಅಂದರೆ ಇದು ಯಾವುದು ಅಂತ ಗೆಸ್ ಮಾಡಿ. ಇದು ಆಪ್ಷನ್ ಡಿ ಇದೆ ನೋಡಿ, ಆಕ್ಸಿಮಲದು ಆಕ್ಸಿಯಂ 4ಗೆ. ಈ ವರ್ಷದ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ರವರು ಮಂಡಿಸಿದ್ದಾರೆ. ಇವರು ಯಾವ ಕಲೆ ಇರುವ ಸೀರೆ ಉಟ್ಟು ಬಂದಿದ್ದರು? ಕಲೆ ಅಂದರೆ ಕೊಳೆ ಅಲ್ಲ, ಕಲೆ ಆಗುತ್ತಲ್ಲ ಅದಲ್ಲ, ಕಲೆ ಇರುವ ಸೀರೆ ಉಟ್ಟು ಬಂದಿದ್ದರು. ಮಧುಬಾನಿ ಕಲೆ ಇರುವ ಒಂದು ಸೀರೆ ಉಟ್ಟು ಬಂದು ಅವರು ಬಜೆಟ್ನ ಮಂಡಿಸ್ತಾರೆ. ಮಧುಬಾನಿ ಕಲೆ ಯಾವ ಒಂದು ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ಕಮೆಂಟ್ ಮಾಡಿ. ಮಧುಸೂದನ್ ಆರ್ ನಾಯಕ್ರವರು ಇತ್ತೀಚೆಗೆ ಯಾವ ಆಯೋಗದ ನೂತನ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯವು ನೇಮಕ ಮಾಡಿದೆ? ರಾಜ್ಯ ಮಾಹಿತಿ ಆಯೋಗ, ಹಿಂದುಳಿದ ವರ್ಗಗಳ ಆಯೋಗ, ಚುನಾವಣಾ ಆಯೋಗ, ಪರಿಶಿಷ್ಟ ವರ್ಗಗಳ ಆಯೋಗ. ಗೆಸ್ ಮಾಡಿ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನೂತನ ಅಧ್ಯಕ್ಷರನ್ನಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ನೇಮಕ ಮಾಡಿದೆ. ಮಧುಸೂದನ್ ಆರ್ ನಾಯಕ್, ಹಿಂದುಳಿದ ವರ್ಗಗಳ ಆಯೋಗ. ಬಿಹಾರ ಇತ್ತೀಚೆಗೆ ಯಾವ ಕ್ರಿಕೆಟ್ ಲೀಗನ್ನು ಪ್ರಾರಂಭ ಮಾಡಿದೆ? ದೇಶಿ, ಹಳ್ಳಿ, ಗ್ರಾಮೀಣ, ರಾಜ್ಯ. ಇದು ಗ್ರಾಮೀಣ ಕ್ರಿಕೆಟ್ ಲೀಗ್ ಅಂತ ಪ್ರಾರಂಭ ಮಾಡಿದೆ ಬಿಹಾರ. ಮುಂದಿನ ಕ್ವಶನ್ ನೋಡೋಣ. ಇತ್ತೀಚೆಗೆ ಹಸಿರು ಕ್ರಾಂತಿ ಡಾಕ್ಟರ್ MS Swaminathan ಎಂಬ ಥೀಮ್ನೊಂದಿಗೆ ಯಾವ ಕಾರ್ಯಕ್ರಮವನ್ನು ಗೋವಾದಲ್ಲಿ ಆಯೋಜನೆ ಮಾಡಲಾಗಿತ್ತು? ಇದಕ್ಕೆ ಆಪ್ಷನ್ ಸಿ ಆನ್ಸರು, ವೈಜ್ಞಾನಿಕ ವಿಜ್ಞಾನ ಚಲನಚಿತ್ರೋತ್ಸವ. ಈ ಕಾರ್ಯಕ್ರಮದ ಗೋವಾದಲ್ಲಿ ಆಚರಣೆ ಆಯಿತು. ಇದಕ್ಕೆ ಥೀಮು ಡಾಕ್ಟರ್ MS Swaminathan, ಹಸಿರು ಕ್ರಾಂತಿ ಡಾಕ್ಟರ್ MS Swaminathan. Micro ಫೈನಾನ್ಸ್ದಾರರು ಹಾಗೂ ಲೇವಾದೇವಿದಾರರು ಸಾಲಗಾರರಿಗೆ ಹಿಂಸೆ ನೀಡಿದರೆ ಕನಿಷ್ಠ ಎಷ್ಟು 6 ತಿಂಗಳಿಂದ ಎಷ್ಟು ವರ್ಷಗಳವರೆಗೆ ಶಿಕ್ಷೆಯನ್ನು ವಿಧಿಸಬಹುದು? ಇದಕ್ಕೆ ಆಪ್ಷನ್ ಏನಿದೆ ಅಂದರೆ ಬಿ ಆಪ್ಷನ್ 3 ವರ್ಷ. ಆಪ್ಷನ್ ಬಿ 3 ವರ್ಷ ಶಿಕ್ಷೆ ವಿಧಿಸಬಹುದಾಗಿದೆ. ಇತ್ತೀಚೆಗೆ ಹರ್ಷಕುಮಾರ್ ನೇತೃತ್ವದಲ್ಲಿ ನ್ಯಾಯಾಂಗ ಆಯೋಗವನ್ನು ನೇಮಕ ಮಾಡಲಾಗಿದ್ದು, ಇದು ಯಾವುದಕ್ಕೆ ಸಂಬಂಧಿಸಿದೆ? ಹರ್ಷಕುಮಾರ್ ನೇತೃತ್ವದ ನ್ಯಾಯಾಂಗ ಆಯೋಗ. ಆಪ್ಷನ್ ಎ ಕುಂಭಮೇಳ. ಕುಂಭಮೇಳದಲ್ಲಿ ಏನು ಕಾಲು ತುಳಿತ ಆಯ್ತಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಈ ಆಯೋಗವನ್ನು ನೇಮಕ ಮಾಡಲಾಗಿದೆ. ಇದಿಷ್ಟು ಫೆಬ್ರವರಿ ತಿಂಗಳ ಭಾಗ 1 ಪ್ರಚಲಿತ ಘಟನೆಗಳು. ತುಂಬ ಪ್ರಮುಖವಾದ ಪ್ರಚಲಿತ ಘಟನೆಗಳನ್ನ ಭಾಗ 1ರಲ್ಲಿ ನಾನು ನಿಮಗೆ ನೀಡಿದ್ದೀನಿ.
ವಿಡಿಯೋನ ಶೇರ್ ಮಾಡಿ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಹಾಗೆ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಾಮಾನ್ಯವಾಗಿ ನೋಡ್ತಾ ಇರೋರಲ್ಲಿ ತುಂಬ ಭಾಗ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ತಯಾರಾಗ್ತಾ ಇರಲ್ಲ. ನಿಮಗೆ ಉಪಯೋಗ ಇಲ್ಲ ಅಂತಂದರೆ ನಿಮ್ಮ ಸ್ನೇಹಿತರು ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗ್ತಾ ಇದ್ದಾರೆ ಅವರಿಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ವೈಪ್ ಮಾಡಿ ಮುಂದೆ ಹೋಗೋ ಬದಲಿಗೆ ಒಂದು ಶೇರ್ ಮಾಡಿದರೆ ಅನುಕೂಲ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ, ಭಾಗ 2 ಫೆಬ್ರವರಿ ತಿಂಗಳ ಕರೆಂಟ್ ಅಫೇರ್ಸ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.